ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಇವತ್ತಿನ ಪತ್ರಿಕೆಗಳನ್ನು ತೆಗೆದುಕೊಂಡು ತಮ್ಮ ಎದುರು ಬಂದಿದ್ದೇನೆ. ಹಲವಾರು ಸುದ್ದಿಗಳಿವೆ. ಸುದ್ದಿಗಳು ಸುದ್ದಿಗಳು ಸುದ್ದಿಗಳು. ಇದು ಸುದ್ದಿಯ ಮೇಲೆ ಒಂದು ಕ್ಷಕಿರಣ, ಸುದ್ದಿಯ ಹಿಂದೆ ಏನಿದೆ ಅನ್ನುವ ಮಾಹಿತಿನ ತಮಗೆ ನೀಡುವ ಒಂದು ಯತ್ನ. ಸೊ ಇವತ್ತಿನ ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಇರುವುದು ಸುದ್ದಿ ಅದೇ ಕೊರೋನಾ ಕೊರೋನಾ ಕೊರೋನಾ. ಸೊ ಪ್ರಜಾವಾಣಿ ಪತ್ರಿಕೆ, ಅಧಿಕ ಸಂಖ್ಯೆಯಲ್ಲಿ ಮಧ್ಯವಯಸ್ಕರಿಗೆ ಕೋವಿಡ್-19, ಎರಡನೇ ದಿನವೂ 700ಕ್ಕೂ ಅಧಿಕ ಸೋಂಕಿತರು. ಸೊ ಬೆಂಗಳೂರು ನಗರದಲ್ಲಿ ಸೋಂಕಿತರ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗ್ತಾ ಇದೆ ಅನ್ನೋದು ಇನ್ನೊಂದು ಬಹಳ ಮುಖ್ಯವಾದ ಸುದ್ದಿ. ಜುಲೈನಲ್ಲೂ ಶಾಲಾ ಕಾಲೇಜು ಇಲ್ಲ, ಅನ್ಲಾಕ್ 2 ಕೇಂದ್ರದ ಹೊಸ ಮಾರ್ಗಸೂಚಿ ಸದ್ಯಕ್ಕಿಲ್ಲ, ಮೆಟ್ರೋ ರೈಲು ಅಂತ. ಸೊ ಕೇಂದ್ರ ಸರ್ಕಾರ ಇನ್ನು ಸೋಮವಾರ ರಾತ್ರಿ ಅನ್ಲಾಕ್ 2 ಮಾರ್ಗಸೂಚಿಗಳನ್ನು ಪ್ರಕಟಿಸಿದೆ. ಶಿಕ್ಷಣ ಸಂಸ್ಥೆಗಳನ್ನು ಜುಲೈ 31ರವರೆಗೆ ತೆರೆಯೋದಕ್ಕೆ ಅವಕಾಶ ಇರೋದಿಲ್ಲ. ಮೆಟ್ರೋ ರೈಲು, ಸಿನಿಮಾ ಮಂದಿರಗಳು ಮತ್ತು ಜಿಮ್ ತೆರೆಯೋದು ಕೂಡ ಅವಕಾಶ ಇಲ್ಲ ಅಂಥೇಳಿ ಗೃಹ ಸಚಿವಾಲಯ ಏನೋ ಒಂದು ಪ್ರಕಟಣೆಯನ್ನು, ಮಾರ್ಗಸೂಚಿಯನ್ನು ಹೊರಡಿಸಿದೆ ಅನ್ನೋದು. ಜುಲೈ 1ರಿಂದ ಈ ಹೊಸ ಮಾರ್ಗಸೂಚಿಗಳು ಜಾರಿಯಾಗ್ತವೆ. ಅನ್ಲಾಕ್ 1 ಜೂನ್ 30ರಂದು ಅದು ಅಂತ್ಯ ಆಗತ್ತೆ. ಸೊ ಹೆಚ್ಚು ಜನರು ಸೇರುವ ರಾಜಕೀಯ, ಸಾಮಾಜಿಕ, ಕ್ರೀಡೆ, ಮನರಂಜನೆ, ಶೈಕ್ಷಣಿಕ, ಸಾಂಸ್ಕೃತಿಕ, ಧಾರ್ಮಿಕ ಸಮಾರಂಭಗಳಿಗೂ ಅವಕಾಶ ಇಲ್ಲ ಅನ್ನೋ ಸುದ್ದಿ ಇದೆ. ಆದರೆ ರಾಜಕಾರಣಿಗಳು ಅಷ್ಟು ಬೇಗ ಎಲ್ಲ ಕೈ ಚೆಲ್ಲಿ ಕೂತ್ಕೊಳ್ಳಲ್ಲ. ಅವರಿಗೆ ಕಾನೂನು ಮಾಡೋದು ಗೊತ್ತು, ಕಾನೂನು ಉಲ್ಲಂಘಿಸೋದು ಗೊತ್ತು, ಹೇಗೆ ಜನ ಸೇರಿಸ್ಬೇಕು ಅಂತ ಗೊತ್ತು, ಜನರನ್ನು ಸೇರಿಸಿಯೂ ಹೇಗೆ ಭಾಷಣ ಹೊಡಿಬೇಕು ಅಂತ ಗೊತ್ತು. ಅವರು ಅದನ್ನೆಲ್ಲ ಮಾಡೇ ಮಾಡ್ತಾರೆ ಅನ್ನೋದ್ರಲ್ಲಿ ನನಗೆ ಯಾವ ಅನುಮಾನ ಕೂಡ ಇಲ್ಲ. ಸೊ ಇದೇ ಸುದ್ದಿಯನ್ನು ಹಿಂದೂ ಪತ್ರಿಕೆ ಕೂಡ ಪ್ರಮುಖ ಸುದ್ದಿಯಾಗಿ ತೆಗೆದುಕೊಂಡಿದೆ. MHA unveils rules for unlock 2, night curfew time eased, more trains likely, PM to address nation today. ಇವತ್ತು ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ದೇಶವನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ. ಇದು ಮೂರನೇದೋ ನಾಲ್ಕನೇದೋ ಇರಬೇಕು. ಕೊರೋನಾ ಬಂದ ಮೇಲೆ ಮೋದಿಯವರು ಭಾಷಣ ಮಾಡ್ತಾ ಇದ್ದಾರೆ, ಜನರಿಗೆ ಹೀಗೆ ಮಾಡಿ ಅಂತ ಹೇಳ್ತಿದ್ದಾರೆ, ಜನ ಅವ್ರ ಮಾತನ್ನು ಕೇಳ್ತಿದ್ದಾರೆ. ಜಾಗಟೆ ಬಡಿ ಅಂದರೆ ಜಾಗಟೆ ಬಡಿತಾರೆ, ದೀಪ ಹಚ್ಚು ಅಂದರೆ ದೀಪ ಹಚ್ತಾರೆ, ಆರತಿ ಮಾಡು ಅಂದರೆ ಆರತಿ ಮಾಡ್ತಾರೆ. ಪ್ರಧಾನಿಯವರ ಮಾತಿಗೆ ಈ ದೇಶದಲ್ಲಿ ಅಷ್ಟು ಗೌರವ ಇದೇ. ಈ ದೇಶದ ಜನ ಸಮುದಾಯ ನರೇಂದ್ರ ಮೋದಿ ಅವರನ್ನ ಏನು ಹೇಳ್ತಾರೋ ಅದನ್ನ ಮಾಡ್ತಾರೆ. ಇವತ್ತು ಮೋದಿಯವರು ಏನು ಹೇಳ್ಬೋದು ಗೊತ್ತಿಲ್ಲ. ಸೊ ನಮ್ಮಲ್ಲಿ ವಿಶ್ವಾಸ ತುಂಬಿಸುವ ಕೆಲಸವನ್ನು ಮಾಡ್ಬೋದು, ಕೊರೋನಾ ಜೊತೆಗೆ ನಾವು ಹೇಗೆ ಬದುಕಬೇಕು ಅನ್ನುವ ವಿಚಾರವನ್ನು ತಿಳಿಸುವ ಕೆಲಸವನ್ನು ಮಾಡ್ಬೋದು. ಅದೇ ರೀತಿ ಹೊಸದು ಯಾವುದಾದ್ರೂ ಗಂಟೆ ಹೊಡೆದು ಮುಗಿದು ದೀಪ ಹೊಡೆದು ಮುಗಿದಿರೋದ್ರಿಂದ ಇನ್ನೇನಾದರೂ ಒಂದು ಹೇಳ್ಬೋದು ಅಂತ ನನಗೆ ಅನಿಸುತ್ತೆ. ಸೊ ಇವತ್ತೇನಿವೆ ಪ್ರಧಾನಿ ಮಾತನಾಡ್ತಾರೆ, ನಾವೆಲ್ಲ ಕುತೂಹಲದಿಂದ ಕೇಳೋಣ. ಇನ್ನೊಂದು ನೈಟ್ ಕರ್ಫ್ಯೂ ಬಗ್ಗೆ, ಲಾಕ್ಡೌನ್ ಬಗ್ಗೆ ನನಗೆ ಅರ್ಥ ಆಗಲ್ಲ. ಕರ್ನಾಟಕದಲ್ಲೂ ಹಂಗೆ ನೀವು 8 ಗಂಟೆಯಿಂದ ರಾತ್ರಿ ನಾವು ಹೋಗ್ಬಿಟ್ಟು ಮುಚ್ಚಿಬಿಡ್ತೀವಿ ಅಂತ. ಕರೋನಾ ರಾತ್ರಿ ಮಾತ್ರ ಬರುತ್ತಾ, ಡೇ ಟೈಮ್ ಬರಲ್ವಾ? ಅದು ಹರಡದಿರೋದಕ್ಕೆ ಏನು ಡೇ ಮತ್ತು ನೈಟ್ ವ್ಯತ್ಯಾಸ ಏನು? ಭಾನುವಾರ ರಜಾ ದಿನ ಮಾತ್ರ ಕೊರೋನಾ ಬರುತ್ತಾ? ಇಲ್ವಲ್ಲ. ರಜಾ ದಿನ ಭಾನುವಾರ ನಮ್ಮದು ಕರ್ಫ್ಯೂ ಅನ್ನೋದು. ಇಂಥ ಹುಚ್ಚುತನಗಳು ಯಾಕೆ ಮಾಡ್ತಾರೆ ಅಂತ. ವಾರದಲ್ಲಿ 2 ದಿವಸ ಕರ್ಫ್ಯೂ, ಪ್ರತಿದಿನ ಇಂತಿಷ್ಟು ಗಂಟೆ ಅಂತ ಕರ್ಫ್ಯೂ ಮಾಡಿದರೆ ಅದೊಂದು ರೀತಿ, ಪ್ರತಿದಿನ ಮಾಡಿದರೆ ಅದಿಲ್ವ? ಮುಚ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿ. ಯಾಕೆ ಹಿಂಗೆಲ್ಲ ಮಾಡೋಕ್ಕೆ ಹೋಗ್ತೀರಿ? ಸುಮ್ಮನೆ ಯಾರು ಕಣ್ಣು ಒರೆಸೋ ಕೆಲಸ ಮಾಡ್ತಾರೆ? ಯಾರು ಕಿವಿ ಮೇಲೆ ಲಾಲ್ಬಾಗು ಕಬ್ಬನ್ ಪಾರ್ಕ್ ಇಡೋ ಕೆಲಸ ಮಾಡ್ತೀರಿ ನೀವು? ಭಾನುವಾರ ಲಾಕ್ಡೌನ್, ಸಂಪೂರ್ಣ ಲಾಕ್ಡೌನ್. ಏನು ಮಾಡೋಣ? ಉಳಿದು 6 ದಿವಸ ಹಬ್ಬಲ್ವ ಕೊರೋನಾ? ಜನರಿಗೆ ಮೂಲಭೂತವಾಗಿ ತಲೆ ಇಲ್ಲ. ಎಲ್ಲದರೂ ಕೂಡ ಈ ಮಾಸ್ಕ್ಗಳನ್ನು ಕಂಠಾಭರಣವಾಗಿ ಹಿಂಗೆ ಇಟ್ಕೋಬೇಕಾದ್ರೆ ಹಿಂಗೆ ಹಾಕ್ಕೊಂಡು ಹೋಗ್ತಾರೆ ಜನ. ಈ ದೇಶದ ಜನ ಆ ಲೆವೆಲ್ ಇದ್ದಾರೆ. ಹೋಟೆಲ್ಗಳಿಗೆ ಎದುರ ಕೂತ್ಕೊಂಡ್ರೆ ನೀವು ಎಲ್ಲ ಹಾಕೊಂಡ್ರೆ ಮಾಸ್ಕ್ ತೆಗೆದು ಬಿಟ್ಕೊಂಡು ದೇಶದಲ್ಲಿ ಏನಾಗಿದೆ ಅಂತ ಹತ್ತಾರು ಜನ ಸೇರ್ಕೊಂಡು ಚರ್ಚೆ ಮಾಡ್ತಾರೆ. ಅದಕ್ಕೊಂದು ಮಾರ್ಗಸೂಚಿ ಮಾಡಿ. ಹೋಟೆಲಿಗೆ ಯಾವನು ಬರ್ತಾನೆ, ಅವ್ನು ಕಾಫಿ ಕುಡಿದು ಮುಚ್ಕೊಂಡು ಮನೆಗೆ ಹೋಗೋಕ್ಕಾಗಲ್ವಾ? ಅಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡ್ತಿರ್ತಾರೆ. ಕಾಮನ್ ಸೆನ್ಸ್ ಇಲ್ದಿರೋ ದೇಶ ಇದು, ಜನ ಇದು, ಮೂರ್ಖರ ದೇಶ ಇದು. ನಾವು ಸುಮ್ಮನೆ ನಾವು ವಿಶ್ವಗುರು ಅಂತ ಅಂದ್ಕೊಳ್ಳದೆ, ನಾವು ಗುರು ಅಲ್ಲ, ನಾವು ಶಿಷ್ಯರಾಗೋದಕ್ಕೂ ನಾಲಾಯಕ್ ನನ್ನ ಮಕ್ಕಳು ನಾವು. That is the situation. ಇಲ್ಲ ಆ ರೀತಿ ವಾತಾವರಣ ಪರಿಸ್ಥಿತಿ ಇದೆ. ನನಗೆ ಗೊತ್ತಿಲ್ಲ, ಈ ಮಾರ್ಗಸೂಚಿ ಒಂಥರ ಕಣ್ಣು ಒರೆಸುವ ಒಂದು ತಂತ್ರವೇ ಅನ್ನುವ ಅನುಮಾನ ಇದೆ. ಒಂದು ಹೊತ್ತು ನಿಜ, ಶಾಲಾ ಕಾಲೇಜುಗಳು ಏನಿವೆ ಅದು ಸದ್ಯಕ್ಕಂತೂ ಪ್ರಾರಂಭ ಆಗೋಲ್ಲ ಅನ್ನೋದು ಬಹಳ. ಇನ್ನೊಂದು ಸುದ್ದಿ, ಕೇಂದ್ರ ಸರ್ಕಾರ ನಿನ್ನೆ ತೆಗೆದುಕೊಂಡಂಥ ಮಹತ್ವದ ತೀರ್ಮಾನ ಅಂತ ನನಗೆ ಅನಿಸುತ್ತೆ. ಟಿಕ್ ಟಾಕ್, ಶೇರ್ it ಮೊದಲಾದ ಬಳಕೆಗೆ ನಿರ್ಬಂಧ. ಚೀನಾದ 51 ಆ್ಯಪ್ಗಳನ್ನು ನಿಷೇಧಿಸಲಾಗಿದೆ. ಗಡಿಯಲ್ಲಿ ಏನು ಚೀನಾ ತಂಟೆ ಮಾಡುತ್ತೆ, ಅದಕ್ಕೆ ಪ್ರತ್ಯುತ್ತರವಾಗಿ ಈ ಕೆಲಸವನ್ನು ಮಾಡಲಾಗಿದೆ. ಎಸ್, I agree. ಈ ಭಾಳಷ್ಟು ಆ್ಯಪ್ಗಳು ಏನಿವೆ ಇದರ ಅಗತ್ಯನೇ ಇರಲಿಲ್ಲ. ನಾನು ಭಾಳ ಸಲ ನಂಬಿರೋದು ಫೋನ್ ಇದೆಯಲ್ಲ ಅದು ಮಾತನಾಡೋದಕ್ಕೆ ಅಂತ, ಅದರ ಮೂಲಭೂತ ಕೆಲಸ ಮಾತನಾಡೋದು. ಓಕೆ, ಸ್ವಲ್ಪ ಮಟ್ಟಿಗೆ ಉಳಿದೆಲ್ಲ ಇರಬೇಕು. ಆದರೆ ಇದು ಯಾವ ಲೆವೆಲ್ ಬಂದಿತ್ತು ಅಂದರೆ, ಈ ಟಿಕ್ ಟಾಕ್ ತಗೊಳ್ಳಿ, ಈ ಟಿಕ್ ಟಾಕ್ ಹಿಡ್ಕೊಂಡು ಮಾಡಬಾರ್ದಿರೋದನ್ನೆಲ್ಲ ಮಾಡ್ತಾ ಇರೋದು. ಏನಂದರೆ ಒಂಥರ ಜನರಿಗೆ ಸೆಲ್ಫ್ ಪಿಟಿ ಜಾಸ್ತಿ ಆಗ್ಬಿಟ್ಟಿದೆ ಕಣ್ರಿ ಈ ದೇಶದ ಜನರಿಗೆ. ಸ್ವಪ್ರೇಮ ಸ್ವದುಃಖ ಅಂತ ತಮ್ಮನ್ನೇ ಪ್ರದರ್ಶನ ಮಾಡ್ತಾ ಹೋಗೋದು. ದೇಶದಲ್ಲಿ ನನ್ನಂಥ ಸೌಂದರ್ಯವಂತನೋ ಸೌಂದರ್ಯವತಿಯೋ ಇಲ್ಲ ಅಂತ ತೋರ್ಸ್ಕೊತಾ ಹೋಗೋದು, ಕೈ ಕಾಲು ಕೆಳಗೆ ಮಾಡೋದು, ಮ್ಯಾಲೆ ಮಾಡೋದು, ಸುಮ್ಮನೆ ಟಿಕ್ ಟಾಕ್ ಮಾಡೋದು, ಹಾಕ್ತಾ 14 ಜನ ನೋಡಿ ಎಂಜಾಯ್ ಮಾಡೋದು. ಅದು ಯಾರೋ ಹೇಳೋದು ಹಾಡುಗಳಿಗೆ ಇವ್ರ ಆ್ಯಕ್ಷನ್ಗಳಲ್ಲಿ ಮಾಡ್ತಾ ಹೋಗೋದು. ಒಂದು ಸಿಚುವೇಶನ್ ಆ ಟಿಕ್ ಟಾಕ್ ಯಾವ ರೀತಿ ಮಾಡಿಬಿಟ್ಟಿತ್ತು ಅಂತ ಅಂದರೆ ತಲೆ ಕೆಟ್ಟು ಹೋಗಬೇಕು, ಆ ರೀತಿ ಆಗಿತ್ತು. ಇನ್ನು ಕೆಲವು ಆ್ಯಪ್ಗಳು ಭಾಳ ಇಂಪಾರ್ಟೆಂಟ್ ಆದ ಆ್ಯಪ್ಗಳು ಕೂಡ ಇದ್ದು, ಅದಕ್ಕೆ ಪ್ರತ್ಯೇಕವಾಗಿ ಬೇರೆ ಆ್ಯಪ್ಗಳು. ಈ ಶೇರ್ it ಬದಲಿಗೆ ನಾನು ಭಾಳ ಖುಷಿ ಕಂಡ್ರಿ, ಉತ್ತರ ಕನ್ನಡದ ಯಾವುದೋ ಹುಡುಗ ಮಾಡಿದ್ದು, ಜೆಡ್ ಶ್ಯಾರೋ ಏನೋ ಹೆಸರು, ನನಗೆ ಭಾಳ ಖುಷಿ ಆಯಿತು. ಒಂದು ನನ್ನ ಜಿಲ್ಲೆಯವನು ನನ್ನ ಹುಡುಗ ಮಾಡಿದ್ದಾನೆ ಅಂತ, ನನ್ನ ತಾಲೂಕಿನವರು, ಸಿರ್ಸಿ ಸಮೀಪದ ಹುಡುಗ. I am the happy. So ಇಂಥದಕ್ಕದು ಒಂದು ಅವಕಾಶವನ್ನು ಕಲ್ಪಿಸುತ್ತೆ ಅಂತ. ಅಂದರೆ ಒಂದು ಯಾವುದಿಲ್ವೋ ಒಂದು ವ್ಯಾಕ್ಯೂಮ್ನಲ್ಲಿ ಹೊಸದು ಹುಟ್ಟುತ್ತಾ ಹೋಗುತ್ತಂತೆ ಬದುಕಿನಲ್ಲಿ, ಅಲ್ವಾ? ಸೊ ನೀವು ಶೇರ್ ಇಟ್ಟನ್ನು ಮಾಡಿದಾಗ ಇವನಿಗೆ ಆ ಹುಡುಗನಿಗೆ ಎಸ್ ಮಾಡಬೇಕು ಅಂತ ಅನ್ನಿಸ್ತು. ಆ ರೀತಿಯ ಹೊಸ ಅನ್ವೇಷಣೆಗಳಿಗೂ ಕಾರಣ ಆಗುತ್ತೆ ಅನ್ನೋದು. ಸೊ ಇದರ ಜೊತೆಗೆ ನಾವು 59 ಆ್ಯಪ್ಗಳನ್ನು ನಿಷೇಧ ಮಾಡಿದ್ದಾರೆ, ಅದನ್ನು ನಾವು ಸ್ವಾಗತಿಸಲೇಬೇಕು. ಸುದ್ದಿ ಏನು ಹೇಳುತ್ತೆ ನೋಡೋಣ. ಚೀನಾದ TikTok, Carrot, Helo, Likee, UC browser ಮತ್ತು ವಿಚಾಟ್ ಸೇರಿದಂತೆ 59 ಮೊಬೈಲ್ ಆ್ಯಪ್ಗಳನ್ನು ಕೇಂದ್ರ ಸರ್ಕಾರ ನಿಷೇಧಿಸಿದೆ. ರಾಷ್ಟ್ರೀಯ ಭದ್ರತೆ ಮತ್ತು ಸಾರ್ವಭೌಮತೆಗೆ ಧಕ್ಕೆ ತರುತ್ತಿದ್ದ ಕಾರಣ ಇವುಗಳನ್ನು ನಿಷೇಧಿಸಲಾಗಿದೆ ಎಂದು ಕೇಂದ್ರ ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ಹೇಳಿದೆ. ಇದು ರಾಷ್ಟ್ರೀಯ ಭದ್ರತೆ ಮತ್ತು ಸಾರ್ವಭೌಮತೆಗೆ ಧಕ್ಕೆ ಅಂತ ಈಗ ಗೊತ್ತಾಯ್ತಾ ನಿಮಗೆ? ನೀವು ಕೊಟ್ಟರ ಕಾರಣಗಳನ್ನು ನೋಡಿ ಅಲ್ವಾ? ಇದು ಯಾವ ಈಗ ರಾಷ್ಟ್ರೀಯ ಭದ್ರತೆ ಮತ್ತು ಸಾರ್ವಭೌಮತೆಗೆ ಧಕ್ಕೆ ತರೋದಕ್ಕೆ ಇನ್ನೂ ಇದೆ. ಬಹುತೇಕ ಚೀನಾ ಮೇಡ್ ಮೊಬೈಲ್ಗಳಿವೆಯಲ್ಲ, ಆ ಮೊಬೈಲ್ಗಳು ನಮ್ಮ ಡೇಟಾಗಳನ್ನು ಚೀನಾಕ್ಕೆ ರವಾನಿಸ್ತವೆ ಅನ್ನುವ ಮಾತಿದೆ. ನಿಮ್ಗೆ ಚೀನಾ ಮೊಬೈಲ್ಗಳನ್ನ ಮಾಡೋಕ್ಕಾಗುತ್ತೋ? ಅದಕ್ಕೆ ಪ್ರತ್ಯೇಕವಾಗಿ ಏನು ಮಾಡ್ತೀರಿ? ಚೀನಾ ಅತಿ ಕಡಿಮೆ, ಇಂಥ ಪ್ರಶ್ನೆ ಇದೆ. ಆದರೆ ರಾಷ್ಟ್ರೀಯ ಭದ್ರತೆ ಮತ್ತು ಸಾರ್ವಭೌಮತೆಗೆ ಧಕ್ಕೆ ತರುತ್ತೆ ಅಂತಂದರೆ it's late ರಿಯಲೈಸೇಷನ್ನು. ನಿಮ್ಗೆ ಇದುವರೆಗೆ ಗೊತ್ತಾಗಿಲ್ಲ ಅಂದರೆ ನೀವು ಅಯೋಗ್ಯರು ಅಂತ ಅರ್ಥ. ಈಗ ಲೇಟ್ ರಿಯಲೈಸೇಷನ್ ಅಂತ ಅಲ್ವಾ? ಅಥವಾ ನೀವು ಕೊಡ್ತಿರುವ ಕಾರಣಗಳು ಸುಳ್ಳು, ನೀವು ಬೇರೆ ಕಾರಣಗಳನ್ನ ಕೊಡೋಕ್ಕಾಗದೆ ಈಗ ಈ ಕಾರಣಗಳನ್ನ ಕೊಡ್ತಿದ್ದೀರಿ, ರಾಷ್ಟ್ರೀಯ ಭದ್ರತೆಗೆ ಧಕ್ಕೆ ಅಂತ. ಸೊ ಮೊಬೈಲ್ ಕಾಲಯುಗದಲ್ಲಿ ಡೇಟಾಗಳನ್ನು ಕದಿಯುವುದಕ್ಕೆ ಒಂದು ಮಾರ್ಗಸೂಚಿಗಳಿವೆ, ಮಾಡ್ತಾ ಇದ್ದಾರೆ. ಅದು ಹ್ಯಾಕಿಂಗ್ ಮಾಡೋದಕ್ಕೆ ಚೀನಾ ಬಿಟ್ಟರೆ ಇಲ್ಲ, ಇನ್ನೇನೇನು ಹ್ಯಾಕ್ ಮಾಡಿದ್ದಾರೆ ಇಲ್ಲಿಂದ ನಮ್ಗೆ ಗೊತ್ತೇ ಇಲ್ಲ, ನಮ್ಗೆ ಅರ್ಥ ಕೂಡ ಆಗಲ್ಲ. ಸೊ ಇದನ್ನು ಹ್ಯಾಕ್ ಮಾಡಿರ್ಬೋದು. ಹಾಗಿದ್ರೆ ಚೀನಾ ಮೊಬೈಲ್ ಸೆಟ್ಗಳನ್ನು ನಾವು ಯಾಕೆ ಅದನ್ನು ಬ್ಯಾನ್ ಮಾಡಬಾರ್ದು? ಅದ್ಯಾವುದೋ 2000 ರೂಪಾಯಿಗೆ ಯಾವುದೋ ಮೊಬೈಲ್ ಕೊಡ್ತೀರಿ ಅಂತ ಹೇಳಿ ಮೋದಿ ಹೆಸರು ಹಾಕೊಂಡು ಏನೋ ಅನೌನ್ಸ್ ಮಾಡಿದ್ರಪ್ಪ. ಅದು ನಂತರ ಎಲ್ಲ 2000ಕ್ಕಲ್ಲ, 300 400 ರೂಪಾಯಿಗೆ 500 ರೂಪಾಯಿಗೆ ಅದು ಏನಾಯ್ತಾ ಗೊತ್ತಿಲ್ಲ. ಆ್ಯಂಡ್ರಾಯ್ಡ್ ಫೋನು ಅಂತ ಒಂದು ಸಲ ಯಾವುದೊಂದು ಕಂಪ್ನಿ ಅನೌನ್ಸ್ ಮಾಡ್ತು 2 ವರ್ಷದಿಂದ 3 ವರ್ಷದಿಂದ, ಅದೆಲ್ಲ ಆಯ್ತಾ ಗೊತ್ತಿಲ್ಲ. ಸೊ ಸ್ಥಳೀಯವಾಗಿ ನಮ್ಮದೇ ಆದ ಟೆಕ್ನಾಲಜಿಯನ್ನು ಡೆವಲಪ್ ಮಾಡಿ, ಯಾಕಂದರೆ ಇಂಡಿಯಾದಲ್ಲಿ ಇನ್ನೊಂದು ಸಮಸ್ಯೆ ನಿಮ್ಗೆ ಹೇಳ್ತೀನಿ ಕೇಳಿ, ನಮ್ಮಲ್ಲಿ ಸಂಶೋಧನೆಗಳಿಗೆ ಅವಕಾಶನೇ ಇಲ್ಲ. ನಮ್ಮ ಯೂನಿವರ್ಸಿಟಿಗಳಿವಿಲ್ಲ, ಅದು ರಾಜಕಾರಣದ ಬಹುದೊಡ್ಡ ತಾಣಗಳಾಗಿವೆ ಬಹುತೇಕ ಯೂನಿವರ್ಸಿಟಿಗಳು. ಅಲ್ಲಿ ಸೈಂಟಿಫಿಕ್ ರಿಸರ್ಚ್ ಅನ್ನೋದೇ ಇಲ್ಲ, ತಂತ್ರಜ್ಞಾನದ ಒಂದು ಅನ್ವೇಷಣೆ ಅನ್ನೋದೇ ಇಲ್ಲ. ಬಹುತೇಕ ಯೂನಿವರ್ಸಿಟಿಗಳು ರಾಜಕಾರಣ, ಅವ್ನು ಕಂಡ್ರೆ ಇವನಾಗಲ್ಲ, ಇವ್ನು ಕಂಡ್ರೆ ಅವನಾಗಲ್ಲ, ಅವ್ನ ಕಾಲು ಇವನು ಎಳಿಬೇಕು, ಇವನ ಕಾಲು ಅವ್ನು ಎಳಿಬೇಕು, ಪ್ರಮೋಷನ್ ಪಡಿಬೇಕು, ಕುತ್ಕೋಬೇಕು, ಕಾಲ ಕಳಿಬೇಕು, ಎಲ್ಲ ನಾಶ ಮಾಡಿ ಎದ್ದು ಹೊಂಟು ಹೋಗಬೇಕು. ದಟ್ ಆ ಒಂದು ಸಿಚುವೇಶನ್ ಏನಿದೆ, ಆ ಸಿಚುವೇಶನ್ನಲ್ಲಿದ್ದೀವಿ ನಾವು. ಆದ್ದರಿಂದ ಇದು ಎಷ್ಟು ಮಟ್ಟಿಗೆ ಕೇವಲ ಆ್ಯಪ್ಗಳ ನಿಷೇಧ, ಎಗ್ರಿ, I don't deny, ಅಥವಾ ಅದನ್ನ ಮಾಡಿಕೊಡ್ದು ಅಂತ ಮಾಡಿದ್ದು ಭಾಳ ಕರೆಕ್ಟ್ ಆದ್ದು. ಅದು ನೆಕ್ಸ್ಟ್ ಏನು ಮಾಡ್ತೀರಿ, ಅದನ್ನು ನೀವು ಹೇಳಲೇಬೇಕು ಅಲ್ವಾ, ಅಂತ ಹೇಳಬೇಕು. ಎಸ್, ಇನ್ನೊಂದು ಸುದ್ದಿ, ಇಂಧನ ಬೆಲೆ ಏರಿಕೆ ಪ್ರತಿಭಟನೆ, ಸೈಕಲ್ ಏರಿ ಬಂದ ಕಾಂಗ್ರೆಸ್ ನಾಯಕರು. ಎಸ್, ನೋಡ್ತಾ ಇದ್ದೆ, ಸಿದ್ದರಾಮಯ್ಯನವರು ಸೈಕಲ್ ಹೊಡಿತಾ ಇದ್ರು, ಹಾಗೆಯೇ DK ಅವರು ಸೈಕಲ್ ಹೊಡಿತಾ ಇದ್ರು, ಕಾಂಗ್ರೆಸ್ ನಾಯಕರೆಲ್ಲ ಸೈಕಲ್ ಹೊಡಿತಾ ಇದ್ರು. ಸೊ ಇವ್ರ ಪಾಪ ಏನೋ ಪ್ರತಿಭಟನೆ ಮಾಡಿದ್ರೆ ಮಾಧ್ಯಮಗಳು ಸೇರಿ ಇವರಿಗೆ ಗುದ್ದಾಕ್ಬಿಟ್ರು. ನಿನ್ನೆ ಯಾವ ಚಾನಲ್ಗಳನ್ನು ನೋಡ್ತಾ ಇದ್ದೆ, ಸಾಮಾಜಿಕ ಅಂತರನ ಕಾಪಾಡ್ತಾ ಇಲ್ಲ, ಇದು ಇವ್ರಿಗೆ ಬೇಕಾಗಿತ್ತಾ ಕೊರೋನಾ ಇದ್ದಾಗ ಅಂತ ಕಾಂಗ್ರೆಸ್ಸಿಗೆ ಉಜ್ಜಿ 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 ಮಲಗಿಸ್ಬಿಟ್ರು. ನಾನು ನಿನ್ನೆನೂ ಹೇಳಿದೆ, ಈ ದೇಶದ ಮಾಧ್ಯಮ ಸ್ಥಿತಿ ಹೇಗಿದೆ ಅಂದರೆ, ನಾವು ಸರ್ಕಾರದವನ್ನು ಕಿವಿ ಹಿಂಡಬೇಕು, ಸರ್ಕಾರವನ್ನು ಎಚ್ಚರಗೊಳಿಸ್ಬೇಕು, ಸರ್ಕಾರದ ತಪ್ಪುಗಳನ್ನು ಜನರಿಗೆ ಸರ್ಕಾರಕ್ಕೆ ತೋರಿಸ್ಬೇಕು, ಆವಾಗ ಆಡಳಿತ ಒಂದು ಒಂದು ಹಂತಕ್ಕೆ ಬರುತ್ತೆ ಅಂತ. ಆದರೆ ಈ ದೇಶದಲ್ಲಿ ಹಾಗೇನೆ ಪ್ರತಿಪಕ್ಷಗಳನ್ನೇ ಜಾಡಿಸೋ ಸಂಪ್ರದಾಯ ಬಂದ್ಬಿಟ್ಟಿದೆ. ಕಾಂಗ್ರೆಸ್ನಿಗೆ ಎಲ್ಲಿ ಬೈಬೇಕು ಕಾಯ್ತಾ ಕೂತಿರ್ತಾರೆ. ಒಂದು ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಬೈದು ಬೈದು ಒಗ್ಗರಣೆ ಹಾಕ್ತಾರೆ, ಇನ್ನೊಂದು ಕಡೆ ಎಲ್ಲ ಮಾಧ್ಯಮಗಳು ಪಾಪ ನಿನ್ನೆ ಏನೋ ಮಾಡಿದ್ರು ಸಾಮಾಜಿಕ ಜಾಲತಾಣಗಳು ಓಕೆ, ಆದರೆ ಪೆಟ್ರೋಲ್ ಬೇರೆ ಪ್ರತಿದಿನ ಜಾಸ್ತಿ ಆಗ್ತಾ ಇದೆ. ಜನರ ಸಮಸ್ಯೆಗೆ ಸ್ಪಂದಿಸುವ ಒಂದು ಯತ್ನ ನಾನು ಅನ್ನು ಶ್ಲಾಘನೆ ಮಾಡ್ತೇನೆ. ಬಟ್ ಅವ್ರು ಸೇರಿಸಿತ್ತಪ್ಪ ಆ ರೀತಿ. ನಾನೆಲ್ಲೋ ಮಾತಾಡ್ತಾ ಹೇಳಿದೆ, ನೀವು ಜಾಸ್ತಿ ಪ್ರತಿಭಟನೆ ಅನ್ನೋದು ಇಷ್ಟು ಜನರ ಮೇಲೆ ವೈಭವದ ಮೇಲೆ ಅಲ್ಲ, ಅದನ್ನು DK Shivakumar ಕೂಡ ಅರ್ಥ ಮಾಡ್ಕೊ. ಪ್ರತಿಭಟನೆ ಅನ್ನೋದು ಅಂತಃಶಕ್ತಿಯಿಂದ ಬರಬೇಕಾದ್ದು. ಎಷ್ಟು ಜನ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಜನ ಇದ್ದಾರೆ ಅನ್ನೋ ಮೂಲಕ ಪ್ರತಿಭಟನೆ ಯಶಸ್ವಿ ಅಂತ ನೀವು ತಗೊಳ್ಳೋಕ್ಕಾಗಲ್ಲ ಅಲ್ವಾ. ಸೊ ನೀವು 10 ಜನ, ನೀವು ಸಿಲೆಕ್ಟೆಡ್ ಲೀಡರ್ಸ್ ಕೂತ್ಕೋಬೇಕಾಗಿತ್ತು. ಓಕೆ, ನಾನು ಸಿದ್ದರಾಮಯ್ಯ ಎಲ್ಲ ನಾಯಕರು ನೋಡಿಲ್ಲ, ಸಿಲೆಕ್ಟೆಡ್ 25 ನಾಯಕರು ನೀವು ಸೈಕಲ್ ಹೊಡಿಬೋದಾಗಿತ್ತು. ಆದರೆ ಎಲ್ಲ ಅಭಿಮಾನಿಗಳನ್ನ ಕಟ್ಸ್ಕೊಬಿಟ್ಟು ಅವ್ರ ಮಾಸ್ಕ್ ಹಾಕೋಬಿಟ್ಟು ಒಬ್ಬರಿಂದ ತಳ್ಳಿಬಿಟ್ಟು ಎಲ್ಲ ಹೋಗಿ ಸೆಲ್ಫಿ ತೆಗಿಬೇಕು, ಓ ನಾಳೆ ಉಪಯೋಗ ಆಗುತ್ತೆ ಅಂತೇಳಿ DK ಪಕ್ಕ ಯಾರ ನಿಂತ್ಕೋಬೇಕು, ಆ ಕಡೆ ಸಿದ್ದರಾಮಣ್ಣ ಪಕ್ಕ ಯಾರ ನಿಂತ್ಕೋಬೇಕು ಅಂತೇಳಿ ಅವ್ರ ಪಕ್ಕ ನಿಂತು ಹೇ ಹೇ ಅಂತ ಕೂಗಾಟ ಮಾಡಿ ಸೆಲ್ಫಿ ತೆಗೆದು ಎಲ್ಲ ಕಡೆ ಹಾಕೋಬಿಟ್ಟು ನಾನು ಅವ್ರ ಪಕ್ಕ ಇದ್ದೆ. ಏನ್ರಿ ಇದು ಕತೆಗಳು, ಬೈಸ್ಕೊಳಂಗೆ ಮಾಡ್ಕೊಂಡ್ರಿ. ಈ ಕಾಂಗ್ರೆಸ್ಸು ಈ ಬೈಸ್ಕೊಳಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಕಾಂಗ್ರೆಸ್ ನಾಯಕರು ಮಾಡಿದ್ರು. ಒಂದು ಸಾಂಕೇತಿಕ ಕಾಂಗ್ರೆಸ್ ಸತ್ಯಾಗ್ರಹ ಪ್ರತಿಭಟನೆ ಇದೆಯಲ್ಲ, ಅದು ಕಾಂಗ್ರೆಸ್ನ ಅತಿ ದೊಡ್ಡ ಅಸ್ತ್ರ ಅದು ಅಲ್ವಾ. ಅದನ್ನು ಸರಿಯಾಗಿ ಬಳಕೆ ಮಾಡೋದು ಕಲ್ತ್ಕೋಬೇಕು. ಸಾಂಕೇತಿಕವಾಗಿ ಮಾಡಬೇಕಾಯ್ತು. ನಾವು 10 ಜನ ಬೇಡಪ್ಪ, ನಾವು 5 ಜನ. ಖರ್ಗೆ ಅವ್ರು ಬೇಕಾದ್ರೆ ಖರ್ಗೆ ಅವರು ನಿನ್ನೆ ಬಂದಿಲ್ಲ, ಸಿದ್ದರಾಮಯ್ಯನವರು, ಇವರ DK ಅವರು, ಅವರ ಕಾರ್ಯಾಧ್ಯಕ್ಷ ಸೈಕಲ್ ಹೊಡಿದು ಹೋಗಿ ಗಾಂಧಿ ಪ್ರತಿಮೆ ಮುಂದೆ ಕೂತ್ಕೋಬೇಕಾಗಿತ್ತು ಅಲ್ವಾ. ಅದನ್ನು ಮಾಡ್ಬೇಕು. ನೀವು ಗಾಂಧಿ ಮರ್ತು ಬಿಟ್ಟಿದ್ರಿ. ನಿಮ್ಗೆ ಗಾಂಧಿ ಅಂತಂದರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ನೆನಪಾಗುತ್ತೆ. ಪ್ರಿಯಾಂಕಾ ಗಾಂಧಿ ಬಳಕು ಆ ಗಾಂಧಿ ನಿಮ್ಗೆ ನೆನಪಾಗಲ್ಲ. ಆ ಗಾಂಧಿ ಮರ್ತು ಬಿಟ್ಟಿದ್ರಿ, ಕಷ್ಟಬಿಟ್ಟಿಗೆ ಹಾಕ್ಬಿಟ್ಟಿದ್ರಿ ನೀವೆಲ್ಲ ಸೇರಿ. ಗಾಂಧಿ ಹತ್ಯೆ ಪ್ರತಿದಿನ ನಡೀತಾ ಇದ್ದರೆ ಕಾಂಗ್ರೆಸ್ ಕಾಂಟ್ರಿಬ್ಯೂಷನ್ ಕೂಡ ಇದೆ, BJP ಕೂಡ ಇದೆ. ಗಾಂಧಿಯನ್ನು ಬಿಟ್ಟಾಕಿ ಮುಗ್ದೋಗ್ಬಿಟ್ಟಿದೆ ನಿಮ್ಮದು. ಸೊ ಅಟ್ಲೀಸ್ಟ್ ಗಾಂಧಿಯನ್ನು ಬಿಡ, ಗಾಂಧಿಯ ಮಾರ್ಗವನ್ನಾದರೂ ನೀವು ಬಳಸ್ಬಿಟ್ಟು ಪ್ರತಿಭಟನೆ ಮಾಡ್ಬೋದು. ಬಟ್ ನಿಮ್ಗೆ ಶೋಯಿಸಮ್ ಬೇಕು ಅಂತ ಕಾಂಗ್ರೆಸ್ನವ್ರಿಗೆ. ಶೋಯಿಸಮ್ ಇಲ್ಲದೇ ನೀವು ಇರಲಾರ್ರಿ, ನಿಮಗೆ ತೋರಿಸ್ಬೇಕು ಹೊರಗಡೆ ಅಂತ. ಏನಿವೆ ಇದಕ್ಕೆ ಸಂಬಂಧಪಟ್ಟಿದ್ದು ನೋಡಿ, ಇನ್ನೊಂದು ನನಗೆ ಭಾಳ ಇದಾಗೋದು, ಪತ್ರಿಕೆಗಳಲ್ಲಿ ಸುದ್ದಿ ಯಾವುದು ಅನ್ನೋದು ಮರ್ತು ಹೋಗುವಂಥ ಕಾಲ, ಅಡ್ವರ್ಟೈಸ್ಮೆಂಟ್ ಯಾವುದು ಅನ್ನೋದಕ್ಕೆ ಅರ್ಥ ಹೋಗುವ ಕಾಲ. ಇವತ್ತು ಪ್ರಜಾವಾಣಿಯಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಒಂದು ಪೇಜ್ ಇದೆ. ಅದು ನವ ಕರ್ನಾಟಕದ ದಿಕ್ಸೂಚಿ DK Shivakumar ಕನಸು. KPCC ಅಧ್ಯಕ್ಷ DK Shivakumar ಸಂಕಲ್ಪ, ಜಾಗತಿಕ ಹೂಡಿಕೆ ಕೇಂದ್ರವಾಗಿ ಕರುನಾಡು. ಸಂಕಟ ವಿಮೋಚಕನ ಹೆಗಲಿಗೆ ಪಕ್ಷದ ನಾಯಕತ್ವದ ಹೊಣೆ. ಎಚ್ಚರ, ನಾನು ಕರ್ನಾಟಕದ ಬಂಡೆ, ಬಡಿದರೆ ಒಡೆಯುವುದು ನಿನ್ನ ತಲೆ. ಉದ್ಯಮಗಳನ್ನು ಆಕರ್ಷಿಸಿದ ಸ್ಥಿತಿ ಇಡೀ ಒಂದು ಪೇಜ್ನಲ್ಲಿದೆ. ಮೆಡಿಕಲ್ ಟೂರಿಸಂ ನೆಚ್ಚಿನ ತಾಣದ ಗುರಿ ಅಂತ ಹೇಳಲಾಗಿದೆ. ಇದ್ರ ಮೇಲೆ ಒಂದಿದೆ, ನೀವು ಸಾಧಾರಣ ಸಾಮಾನ್ಯ ಜನ ಎಂದು ಓದಿದ್ರೆ ಏನನ್ಸುತ್ತೆ ಗೊತ್ತಾ? ಇದು ಪ್ರಜಾವಾಣಿ ಸ್ಟೋರಿ ಅನಿಸುತ್ತೆ. ಇದಕ್ಕೊಂದು ಹೊಸ ಹೆಸರನ್ನು ಪ್ರಜಾವಾಣಿ ಕೊಟ್ಟಿದೆ. ಈ ಸಂಪ್ರದಾಯ ಪ್ರಜಾವಾಣಿ, ನಮ್ಮೆಲ್ಲರ ಪ್ರೀತಿಯ ಪ್ರಜಾವಾಣಿ ಇತ್ತೀಚೆಗೆ ಪ್ರಾರಂಭ ಮಾಡಿದ್ದು ಸುದ್ದಿಯನ್ನು ಅಡ್ವರ್ಟೈಸ್ಮೆಂಟ್ ರೂಪದಲ್ಲಿ ತಗೊಂಡು ಅದನ್ನು ಗೊತ್ತಾಗ್ದಿದ್ದಂಗೆ ಮಾರಾಟ ಮಾಡೋದು. ಇಲ್ಲಿ ನೋಡಿ, ಅಡ್ವಟೋರಿಯಲ್ ಅಂತ, ಅಡ್ವಟೋರಿಯಲ್ ಇದು ಅಡ್ವರ್ಟೈಸ್ಮೆಂಟ್ ಇಂದು ಅಂತ ಗೊತ್ತಾಗಬೇಕು. ಇದು ಅಡ್ವಟೋರಿಯಲ್, ಗೊತ್ತಿಲ್ಲ ಇದಕ್ಕೆ ಎಷ್ಟು ಲಕ್ಷ ನಾವು ಗೊತ್ತಿಲ್ಲ ನನಗೆ. ಅಡ್ವಟೋರಿಯಲ್ ಅನ್ನೋದನ್ನು ಇದಕ್ಕೆ ಹೆಸರು ಕೊಡಲಾಗಿದೆ. ಇನ್ನು ಮುಂದೆ ಎಲ್ಲ ಪತ್ರಿಕೆಗಳು ಅಡ್ವಟೋರಿಯಲ್ಗಳು, ಎಡಿಟೋರಿಯಲ್ ಇಲ್ಲ, ಎಡಿಟೋರಿಯಲ್ ನಾಶ ಆಗೋಗಿದೆ, ಒಂದು ಸ್ಟ್ಯಾಂಡ್ ಇಲ್ಲ, ಏನೂ ಇಲ್ಲ, ಎಲ್ಲ ಬಾಲಂಗೋಚಿಗಳು, ಎಲ್ಲ ಕುತ್ಕೊಂಡು ಮೋದಿ ಅಮಿತ್ ಶಾ ಭಜನಾ ಮಂಡಳಿಗಳಾಗೋಗ್ಬಿಟ್ಟಿವೆ ಎಲ್ಲ. ಈ ಭಜನಾ ಮಂಡಳಿಗಳ ಪತ್ರಿಕೆಗಳಲ್ಲಿ ಒಳಗಡೆ ಇನ್ ಅಡ್ವಟೋರಿಯಲ್ ಅಂತ ಬರೋಕ್ಕೆ ಪ್ರಾರಂಭ ಆಗಿದೆ. ಅದು ಅಡ್ವರ್ಟೈಸ್ಮೆಂಟ್ ಇದ್ದಾಗೆ ಇಡೀ ಪೇಜು ನಮ್ಮಂಥ ಸಾಮಾನ್ಯರು ದಡ್ಡರು ಇದು ನೋಡಿಬಿಟ್ರೆ, ಓ DK Shivakumar ಬಗ್ಗೆ ಇಷ್ಟೆಲ್ಲ ಇದೆಯಲ್ಲ ಅಂದ್ಕೊಂಡು ನಾವು ಸಂತೋಷ ಪಡಬೇಕು. ಅದು ಅಡ್ವರ್ಟೈಸ್ಮೆಂಟ್ ಅಂತ ನಮ್ಮಂಥ ಸಾಮಾನ್ಯ ಜನರಿಗೆ ಗೊತ್ತಾಗಲ್ಲ ಅನ್ನುವುದು ಒಂದು ವಿಶೇಷ. ಇನ್ನೊಂದು ಸುದ್ದಿ ನಾನು ಅದನ್ನು ಮಾತನಾಡಲೇಬೇಕು. ಅದು ಜಮ್ಮು ಮತ್ತು ಕಾಶ್ಮೀರಕ್ಕೆ ಸಂಬಂಧಪಟ್ಟಿದ್ದು. ಜಮ್ಮು ಮತ್ತು ಕಾಶ್ಮೀರದ ಹುರಿಯತ್ ಕಾನ್ಫರೆನ್ಸ್ ಇದೆಯಲ್ಲ, ಹುರಿಯತ್ ಕಾನ್ಫರೆನ್ಸ್ನ ಮುಖ್ಯಸ್ಥ separatist leader Gilani quits Hurriyat conference. Syed Shah Ali Gilani ಅವರು ಭಾರತದ ವಿರೋಧಿಯಾಗಿದ್ದರು. ಜಮ್ಮು ಮತ್ತು ಕಾಶ್ಮೀರ ಪಾಕಿಸ್ತಾನಕ್ಕೆ ಸೇರಬೇಕು ಅಂತ ವಾದ ಮಾಡ್ತಾಯಿದ್ರು. 90 ವರ್ಷದ ಅಜ್ಜ ಸತತವಾಗಿ ಪಾಕಿಸ್ತಾನದ ಏಜೆಂಟ್ರಂತೆ ಕೆಲಸ ಮಾಡ್ತಿದ್ದಂಥ ಸೈಯದ್ ಶಾ ಅಲಿ ಗಿಲಾನಿ ಈಗ ಹುರಿಯತ್ ಕಾನ್ಫರೆನ್ಸ್ಗೆ ರಾಜೀನಾಮೆ ಕೊಟ್ಟಿದ್ದಾರೆ. ಹುರಿಯತ್ ಕಾನ್ಫರೆನ್ಸ್ನಲ್ಲಿ ಎರಡು ಬಣಗಳು ಕೂಡ ಇದ್ದು, ಇದು ಭಾಳ ಮಹತ್ವದ ಬೆಳವಣಿಗೆ ಅಂತ ನಾವು ಅಂದ್ಕೊಳ್ಳೋದಕ್ಕೆ ಕಾರಣ ಇದೆ. Ealing hardliners hits current situation to exit the grouping ಅಂತ. ಇವ್ರು ನಂತರ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಇವರಿಗೇನು ಟೆರರಿಸ್ಟ್ ಆ್ಯಕ್ಟಿವಿಟೀಸ್ ಮಾಡೋಷ್ಟು ವಯಸ್ಸು ಹೋಗ್ಬಿಟ್ಟಿದೆ, ಗೊತ್ತಿಲ್ಲ, ವಯಸ್ಸಾಗಿದೆ 90 ಪ್ಲಸ್ಸು. ಕಳೆದ ಕೆಲವು ವರ್ಷಗಳಿಂದ ಅವರು ಗೃಹ ಬಂಧನ 2013ರಿಂದ ಅನ್ಸುತ್ತೆ ಗೃಹ ಬಂಧನದಲ್ಲಿದ್ದರು, ಹೊರಗೆ ಬಂದಿರಲಿಲ್ಲ. ಅವರ ಕುಟುಂಬದ ಸದಸ್ಯರಲ್ಲದೆ ಬೇರೆಯವರು ಅವ್ರನ್ನ ಮೀಟ್ ಮಾಡೋ ಹಾಗಿರಲಿಲ್ಲ. ನಿನ್ನೆ ಅವರೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಯಲ್ಲಿ, "I have decided to distance myself from the Hurriyat given the current situation, an ailing Mr. Gilani said in an audio message." Audio message ಕಳಿಸಿದವ್ರೆ. He said all the constituents of his faction of the Hurriyat had been informed in detailed letter about the decision. ಇದ್ರ ಬಗ್ಗೆ ಅವರೆಲ್ಲ ಹುರಿಯತ್ನ ಎಲ್ಲ ಗ್ರೂಪ್ಗಳಿಗೆ, ಎಲ್ಲ ಸದಸ್ಯರಿಗೆ ಪತ್ರ ಬರೆದಿದ್ದಾರಂತೆ. Mostly under the house arrest since 2019 at his Srinagar residence, Mr. Gilani, a crowd puller, was associated with Jamaat e Islami but left to float his own political organization, the Tehreek e Hurriyat. ಈ ತೆಹರೀಕ್ ಎ ಹುರಿಯತ್ ಏನಿದೆ ಅದು ಎಲ್ಲೋಯ್ತೋ ಗೊತ್ತಿಲ್ಲ. ಈಗ ಅದನ್ನ ಅವ್ರು ಸ್ಟಾರ್ಟ್ ಮಾಡ್ತಾರನ್ನ, ಯಾಕಂದ್ರೆ ನಂತರ ಹುರಿಯತ್ ಕಾನ್ಫರೆನ್ಸನ್ನು ಅವ್ರು ಮಾಡಿದರು. ನೇರವಾಗಿ ಪಾಕಿಸ್ತಾನದ ಜೊತೆಗೆ ಅವರಿಗೆ ಸಂಪರ್ಕ ಇತ್ತು. ಪಾಕಿಸ್ತಾನದ ಆದೇಶಗಳನ್ನು ಇವರು ಅತಿ ಇದಾಗಿ ಪಾಲಿಸಬಲ್ಲವರಾಗಿದ್ದರು. ಕ್ರೌಡ್ ಪುಲ್ಲರ್, ಅವರ ಮಾತು ಕೇಳಿದರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸಾಕಷ್ಟು ಜನ ಅವರ ಭಾಷಣ ಕೇಳೋದಕ್ಕೆ ಸೇರ್ತಾ ಇದ್ದರು. Gilani, known for his hardline identity, advocated accession of Jammu and Kashmir to Pakistan. ಪಾಕಿಸ್ತಾನದ ಏಜೆಂಟ್ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇರಲಿಲ್ಲ. ಈಗ ಅದು ಪಾಕಿಸ್ತಾನಕ್ಕೆ ಹೋಗೋದ್ರೆ ರೆಸ್ಟ್ ತಗೋಬೋದಾಗಿತ್ತ ಏನೋ ಗೊತ್ತಿಲ್ಲ ನನಗೆ. ಸೊ ಎನಿವೆ, ಅವರು ಏನು ಈಗ ಹುರಿಯತ್ತಿಂದ ಹೊರಗಡೆ ಬಂದಿದ್ದಾರೆ, ಅವರು ರೆಸ್ಟ್ ತಗೋಬೋದೇನೋ ಗೊತ್ತಿಲ್ಲ. ಇನ್ನೊಂದು ಭಾಳ ನನಗೆ ಇದು ಜಮ್ಮು ಆ್ಯಂಡ್ ಕಾಶ್ಮೀರಕ್ಕೆ ಸಂಬಂಧಪಟ್ಟಿದ್ದು ಭಾಳ ಖುಷಿಯದ್ದು, Chenab Valley terror free. The Jammu and Kashmir Police on Monday termed the Chenab Valley in the Jammu region a militancy free zone after the killing of three militants in an encounter at Anantnag in South Kashmir. Oh, anyway, ಈ ಮಿಲಿಟೆನ್ಸಿ ಜಮ್ಮು ಕಾಶ್ಮೀರದಿಂದ ಹೊರಗಡೆ ನಮಗಂತೂ ಖುಷಿ ಆಗುತ್ತೆ. Yes, will be the happiest person, I am the happiest person. ಅದು ಆಗಿದೆ ಅನ್ನೋದು ಆ ಸುದ್ದಿ ಕೂಡ ಮಹತ್ವದ ಒಂದು ಸ್ಥಳವನ್ನು ಪತ್ರಿಕೆಗಳಲ್ಲಿ ಬರ್ತದೆ. ಹೀಗೆ ಹಲವು ಸುದ್ದಿಗಳು ಇಂದಿನ ಪತ್ರಿಕೆಗಳಲ್ಲಿ ಇದೆ. ಹಾಗೆಯೇ ಇಂದಿನ ಇಂಡಿಯನ್ ಎಕ್ಸ್ಪ್ರೆಸ್ ಕೂಡ "India's first vaccine candidate set to begin human trials" ಅನ್ನುವ ಸುದ್ದಿಯನ್ನು ಕೊಟ್ಟಿದೆ. ಹಾಗೆಯೇ "Corps commanders meet today to discuss LAC issue." So ಹೌದು, ಏನು ಭಾರತ ಮತ್ತು ಚೀನಾದ ನಡುವೆ ಏನು ತಂಟೆ, ಗಡಿ ತಂಟೆ ಇತ್ತು, ಇದಕ್ಕೆ ಸಂಬಂಧ ಪಟ್ಟ ಹಾಗೆ ಇವತ್ತು ಕಮಾಂಡರ್ ಮೀಟಿಂಗ್ ನಡೀತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ನನಗೆ ಗೊತ್ತಿಲ್ಲ. ಯಾಕೆಂದರೆ ಚೀನಾ ಭಾಳ ತಂಟೆತನವನ್ನು, ತಂಟಕೋರ್ತನವನ್ನು ಮುಂದುವರಿಸಿದೆ, ಅದರ ಕ್ಯಾರೆಕ್ಟರ್ ಅದು. ಎನಿವೆ, ಇನ್ನೂ ಹಲವು ಸುದ್ದಿಗಳಿದ್ವು, ಆದರೆ ಸಮಯ ಆಗ್ತಾ ಇದೆ. ಸೊ ಇವತ್ತಿನ ಮೀಡಿಯಾ ವಾಚನ್ನು ಮುಗಿಸ್ತೀನಿ. ನಾಳೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ, ಒಳ್ಳೆಯದಾಗಲಿ.